ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದೊಂದು 4 ದಿವಸ ಆಯಿತು ಫ್ರೆಂಡ್ಸ್, ಒಂದು ಕೆಲಸದಲ್ಲಿ ವಿಡಿಯೋ ಹಾಕೋಕ್ಕಾಗಿಲ್ಲ, ನನ್ನ ಕಡೆಯಿಂದ ಕ್ಷಮೆ ಇರಲಿ. ಬನ್ನಿ, ಇವತ್ತು ನಿಮ್ಗೆ ಯಾರು ಜಾಸ್ತಿ ಜನ ನೋಡಿಲ್ಲ ಅನ್ಕೋತೀನಿ, ಅಲ್ಲಿ ನಿಮಗೆ ಕರ್ಕೊಂಡು ಹೋಗ್ತೀನಿ. ಮೇನ್ ಹೈದ್ರಾಬಾದ್ ಸಿಟಿ ಯಾರು ನೋಡಿಲ್ಲ ಅವರು ನನ್ನ ವಿಡಿಯೋದಲ್ಲಿ ನೋಡ್ಬೋದು. ನಿಮಗೆ ಚಾರ್ಮಿನಾರ್ ತೋರಿಸ್ಬೇಕಂತ ವಿಡಿಯೋ ಮಾಡಿದ್ದೀನಿ. ಬನ್ನಿ, ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಇಳಿದ ಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಬಸ್ ಇಳಿದ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಇಲ್ಲಿಂದನೇ ನೋಡ್ಬೋದು ನೀವು. ಯಾರು ನೋಡಿಲ್ಲ ಅವರು ಕ್ಲಿಯರ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಇದೆ ಚಾರ್ಮಿನಾರು. ನಾವು ಇಲ್ಲಿಂದ ನಡ್ಕೊತ ಹೋಗ್ತಾ ಇದ್ದೀವಿ ವಿಡಿಯೋ ಮಾಡೋಕ್ಕೋಸ್ಕರ. ತುಂಬ ಅಂದರೆ ತುಂಬ ಫೇಮಸ್ ಫ್ರೆಂಡ್ಸ್ ಅದು. ಎಲ್ಲಿ ಹೊರ ಹೊರ ದೇಶದಿಂದ ಕೂಡ ಬಂದು ನೋಡ್ತಾರೆ. ಅದಕ್ಕೋಸ್ಕರ ಇದು ಸ್ವಲ್ಪ ಜನಕ್ಕೆ ನೋಡಿರಲಿಲ್ಲ ಅಂದರೆ ಯೂಸ್ ಆಗ್ಬೋದು ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಸ್ವಲ್ಪ ನನಗೂ ಕೂಡ ಕೆಲಸ ಇತ್ತು ಅಲ್ಲಿ, ಅದಕ್ಕೋಸ್ಕರ ಎರಡೂ ಆಗುತ್ತೆ ಅಂತ ವಿಡಿಯೋ ಕೂಡ ಮಾಡಿದ್ದೀನಿ ನಿಮಗೋಸ್ಕರ. ಅಲ್ಲಿ ಪಬ್ಲಿಕ್ ಹೇಗಿರ್ತಾರೆ, ನಾನು ಬೆಳಗ್ಗೆ ಸ್ವಲ್ಪ ಬೇಗನೆ 12 11 ಗಂಟೆಗೆ ಹೋಗಿದ್ದೀನಿ. 4 3ರಿಂದ ಸ್ಟಾರ್ಟ್ ಆಗುತ್ತೆ ಅಲ್ಲಿ ಪಬ್ಲಿಕ್ ಫುಲ್ ಇರೋದು. ಇವಾಗ ನೋಡಿ, ನಾನು 11 ಗಂಟೆಗೆ ಹೋಗಿದ್ನಲ್ಲ, ಆದರೂ ಪಬ್ಲಿಕ್ ಇದ್ದಾರೆ ನೋಡಿ. ಫುಲ್ ಸಿಟಿ ಅಂದರೆ ಮೇನ್ ಸಿಟಿ ಅಂದರೆ ಇದೆ ನೋಡಿ ಫ್ರೆಂಡ್ಸ್. ಒಂದು ಥರ ಫುಲ್ ಫೇಮಸ್ಸೇ ಅಂತ ಹೇಳ್ಬೋದು ಇದು ಹೈದ್ರಾಬಾದಲ್ಲಿ. ಪ್ರತಿಯೊಬ್ಬರು ನೋಡಲೇಬೇಕಾದ ವಿಡಿಯೋ ಇದು. ಯಾರು ನೋಡಿಲ್ಲ ಅಂತ ಅವರು ಇದ್ದಾರೆ, ಚಾರ್ಮಿನಾರ್ ಯಾರು ನೋಡಿಲ್ಲ, ಹೈದ್ರಾಬಾದ್ ಚಾರ್ಮಿನಾರ್ ಯಾರು ನೋಡಿಲ್ಲ ಅಂದವರು ಈ ವಿಡಿಯೋದಲ್ಲಿ ನೋಡಬಹುದು. ಪ್ರತಿಯೊಂದು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನು ಫಿಲ್ಮ್ ಶೂಟಿಂಗ್ ಎಲ್ಲ ನಡೆಯುತ್ತೆ ಫ್ರೆಂಡ್ಸ್, ನೀವು ಫಿಲ್ಮ್ ಟಿವಿಯಲ್ಲಿ ನೋಡಿರ್ಬೋದು. ಆದರೂ ಇಲ್ಲೂ ಒಂದು ಸಲ ನೋಡಿ ಗೊತ್ತಾಗುತ್ತೆ ನಿಮಗೆ. ಪ್ರತಿಯೊಂದು ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ. ನಾವು ಊರ ಸೈಡು ಏನೇನು ಇರುತ್ತೆ ನೋಡಿ, ಪ್ರತಿಯೊಂದು ಹೊಲದಲ್ಲಿ ಎಲ್ಲ ಪ್ರತಿಯೊಂದು ಇರುತ್ತೆ ಅಲ್ವಾ, ಇಲ್ಲಿ ಪ್ರತಿಯೊಂದು ಈ ಚಾರ್ಮಿನಾರ್ ಹತ್ರ ಪ್ರತಿಯೊಂದು ಐಟಮ್ ಸಿಗುತ್ತೆ ನೋಡಿ. ಇವಾಗ ಸ್ಟಾರ್ಟಿಂಗಿಂದಲೇ ಮಾರ್ಕೆಟ್ ಅಂದರೆ ನಮ್ಮ ಸ್ಟೋರ್ಗಳು, ಪ್ರತಿಯೊಂದು ಬಳೆಗಳು ಮತ್ತು ಏನಾದರೂ ಅಂದರೆ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಜಾಸ್ತಿ ರೇಟ್ ಇಲ್ಲಿಂದನೇ ಇನ್ನೂ ದೂರ ಇದೆ, ನಡ್ಕೊತ ಹೋದರೆ ಇನ್ನು ಚಾರ್ಮಿನಾರ್ ಸ್ವಲ್ಪ ದೂರನೇ ಇದೆ. ಆದರೂ ನಾನು ಇಲ್ಲಿಂದನೇ ಮಾರ್ಕೆಟ್ ಹಚ್ಕೊಂಡು ಕುಂತಿದ್ದಾರೆ ನೋಡಿ ಫ್ರೆಂಡ್ಸ್. ಅಷ್ಟು ಪಬ್ಲಿಕ್ ಇರುತ್ತೆ, ಅಷ್ಟು ಫುಲ್ ಗಿರಾಕ್ ಆಗುತ್ತೆ ಅವರಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ತುಂಬ ಅಂದರೆ ಗೋಲ್ಡ್ ಥರ, ಸೇಮ್ ಗೋಲ್ಡ್ ಥರ ಅಷ್ಟು ಚೆನ್ನಾಗಿ ಇಟ್ಕೊಂಡು ಕೂರ್ತಾರೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ಇರೋಕ್ಕೆ ಕೂಡ ಆಗುತ್ತೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಎದುರುಗಡೆ, ಅಲ್ಲಿ ಇರೋದು ಚಾರ್ಮಿನಾರ್ ನೋಡಿ. ಇನ್ನು ದೂರ ಇದ್ದೀವಿ ನಾವು. ಯಾರು ನೋಡಿಲ್ಲ ಅವರು ಈ ವಿಡಿಯೋದಲ್ಲಿ ನೋಡಬಹುದು ಫ್ರೆಂಡ್ಸ್. ಹಾಗೆ ಇನ್ನೊಮ್ಮೆ ಇನ್ನೊಂದು ಹೇಳಬೇಕು, ಯಾರು ನನ್ನ ಚಾನಲ್ಗೆ ಯಾರು ಜಾಯಿನ್ ಇಲ್ಲ ಅಂದರೆ, ಸಬ್ಸ್ಕ್ರೈಬ್ ಇಲ್ಲ ಅವರು ನೀವು ಆಗಿ. ಇನ್ನೂ ಇದೇ ಥರ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತವೆ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ತೀನಿ. ನೋಡಿ, ಬಟ್ಟೆ ಪ್ರತಿಯೊಂದಂದರೆ ಎಲ್ಲ ಸಿಗುತ್ತೆ ಫ್ರೆಂಡ್ಸ್ ಇಲ್ಲಿ, ಅಂದರೆ ಕಮ್ಮಿ ರೇಟಲ್ಲಿ. ನೋಡಿ, ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆ ನೋಡಿ. ಮೇನ್ ಸಿಟಿ ಅಂದರೆ ಹೈದ್ರಾಬಾದಲ್ಲಿ ನೋಡೋರು ನೋಡೋಕ್ಕೆ ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ ನಿಮಗೆ ಫ್ರೆಂಡ್ಸ್? ಅಷ್ಟು ಫೇಮಸ್ ಇದು. ನೀವು ನನ್ನ ವಿಡಿಯೋದಲ್ಲೇ ನೋಡಬಹುದು. ಬರೋಕ್ಕಾಗಿಲ್ಲ ಅನ್ನೋರು ನನ್ನ ವಿಡಿಯೋದಲ್ಲೇ ನೋಡಬಹುದು ನೀವು. ತುಂಬ ಫೇಮಸ್ ಅಂತಲೇ ಹೇಳ್ಬೋದು ಈ ಚಾರ್ಮಿನಾರು. ಎಲ್ಲಿ ಸಾಂಗ್ ಬರುತ್ತೋ ಅಲ್ಲಿ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬ ಸಾಂಗ್ ಹಚ್ಬಿಟ್ಟು ಮಾರ್ತಾ ಇರ್ತಾರಲ್ವಾ. ನೋಡಿ, ಹತ್ತತ್ರ ಬಂದ್ವಿ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿಂದನೇ ಫುಲ್ ಪಬ್ಲಿಕ್ ಇರ್ತಾರೆ ಫ್ರೆಂಡ್ಸ್. ಸ್ವಲ್ಪ ಕೂಡ ಜಾಗ ಇರಲ್ಲ, ಅಷ್ಟು ಪಬ್ಲಿಕ್. ಅಲ್ಲೇನು ಪ್ಲೇಸ್ ಕಾಣಿಸ್ತಾ ಇದೆ ನೋಡಿ, ಅದು ಫುಲ್ಲು ಪಬ್ಲಿಕ್. ಅಂದರೆ ಸ್ವಲ್ಪ ಕೂಡ ಜಾಗ ಇರಲ್ಲ, ಅಷ್ಟು ಫುಲ್ ಪಬ್ಲಿಕ್ ಆಗುತ್ತೆ ಇರ್ತಾರೆ ಅಲ್ಲಿ. ನಾನು ಬೇಗ ಬಂದಿದ್ದೀನಿ, ಹಸ್ಬೆಂಡ್ ಮತ್ತು ನಮ್ಮ ಅಕ್ಕನ ಜೊತೆ ಬಂದಿದ್ದೀನಿ. ಅಲ್ಲಿ ಅವರು ಕೂಡ ಇದ್ದಾರೆ ನೋಡಿ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ. ಹಸ್ಬೆಂಡು ಅಕ್ಕ ಜೊತೆಯಲ್ಲಿದ್ದಾರೆ. ಫಸ್ಟ್ ಟೈಮ್ ನೋಡ್ತಾ ಇದ್ದಾಳಲ್ವಾ ವಿಡಿಯೋ ಮಾಡೋದು, ಅದ್ರ ಸಲುವಾಗಿ ಆ ಥರ ನೋಡ್ತಾ ಇದ್ದಾಳೆ. ಬನ್ನಿ, ಮುಂದೆ ವಿಡಿಯೋ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಫುಲ್ ನೋಡಿ ಚಾರ್ಮಿನಾರ್ ಕಾಣಿಸ್ತಾ ಇದೆ ನೋಡಿ. ಇನ್ನೂ ಹತ್ತಿರ ಹೋಗಿ ತೋರಿಸ್ತೀನಿ ನಿಮಗೆ, ಮೇಲೆ ಕೂಡ ಹೋಗ್ತೀನಿ.
ठीक ಅದ.
ಅಂದರೆ ಚಾರ್ಮಿನಾರಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಂತ ಇರುತ್ತಲ್ಲ, ಫಸ್ಟ್ ಫ್ಲೋರ್ ತನಕ ಹೋಗಿಬಿಟ್ಟು ನಿಮಗೆ ಪ್ರತಿಯೊಂದು ಒಳಗಡೆ ಹೇಗಿರುತ್ತೆ ಅಂತ ಅದು ಕೂಡ ತೋರಿಸ್ತೀನಿ ನಿಮಗೆ. ಅಂದರೆ ತುಂಬ ದೊಡ್ಡದಾಗುತ್ತೆ ಅಂತ ಎರಡು ಮಾಡ್ತೀನಿ ಇದರಲ್ಲಿ.
ನೋಡಿ, ನಾವು ಹೈದರಾಬಾದ್ ಚಾರ್ಮಿನಾರ್ ನೋಡೋದು.
ಆದರೂ ನಾಳೆ ಕೂಡ ಒಂದು ವಿಡಿಯೋ ಬರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಚಾರ್ಮಿನಾರ್ ಬಂತು, ಯಾರು ನೋಡಿಲ್ಲ ಪ್ರತಿಯೊಬ್ಬರು ನೋಡಿ ಫ್ರೆಂಡ್ಸ್.
ಬರಲ್ಲ. ನಿಂದ್ರ ಇಳಿಸ್ತಾ.
ನೋಡಿ, ಯಾರು ಚಾರ್ಮಿನಾರ್ ನೋಡಿಲ್ಲ ಈ ವಿಡಿಯೋದಲ್ಲಿ ಫುಲ್ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಪ್ರತಿಯೊಂದು ಕಾಣ್ತಾ ಇದೀನಿ ನೋಡಿ.
ನೋಡಿ ಬಾ. ಅಲ್ಲೇ ಉಂಟು ಚಾರ್ಮಿನಾರ್. ಅದು ಬರಾಣೆ.
ಒಳ ಹೊಲ. ಹಾಂ, ನೋಡಿ ಹೋಗಾರ. ಹಾಂ, 9 ಕಿಲೋ ಮಾಡಿ.
ಕ್ಲಿಕ್ ಮಾಡಿ.
ಬಿಸಿಲಿತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಕ್ಯಾಮ್ರಾ ಸ್ಲೋ ಆಗಿ ಓಡ್ತಾ ಇತ್ತು. ಆದರೂ ನಿಮಗೆ ಕ್ಲಿಯರಾಗಿ ತೋರಿಸಿದ್ದೀನಿ. ಹೇಳೋದಕ್ಕಿಂತ ನೋಡೋದೇ ಮೇನು. ಅಲ್ಲಿ ನೋಡಿ, ಪೂರ್ತಿ ಹತ್ತಿರ ಹೋಗಿದ್ದೀನಿ ಫ್ರೆಂಡ್ಸ್. ಮೇಲ್ಗಡೆ ಕೂಡ ಅಲ್ಲಿ ಮೇಲ್ಗಡೆ ಕೂಡ ಹೋಗ್ತೀನಿ, ಚಾರ್ಮಿನಾರ್ ಹತ್ರ ಒಳಗಡೆ ಕೂಡ ಹೋಗ್ತೀನಿ. ಆ ವಿಡಿಯೋ ಕೂಡ ನೋಡಿ ನೀವು, ಗೊತ್ತಾಗುತ್ತೆ ಒಳಗಡೆ ಹೆಂಗಿರುತ್ತೆ ಹೇಗಿರುತ್ತೆ ಅಂತ ಗೊತ್ತಾಗಿರುತ್ತೆ ನೋಡಿ.
ನೋಡಿ, ಹೈದ್ರಾಬಾದ್ ಚಾರ್ಮಿನಾರ್ ಹತ್ರ ಬಂದಿದ್ವಿ ನೋಡಿ.
টাটা সুচ তোমার।
ಈ ಕಡೆ ಈ ಕಡೆ ಬಂದು ನೋಡು, ಮುಂದಿಂದೇ ಮಾತಾಡ್ತಿಲ್ಲ ನೋಡಿ. ಅಲ್ಲಿ ಹಸ್ಬೆಂಡ್ ಜೊತೆಗೆ ಬಂದಿದ್ದೀನಿ. ಇಲ್ಲಿರೋದು ನಮ್ಮ ಅಕ್ಕ ನೋಡಿ. ಪ್ರತಿಯೊಬ್ಬರು ಹೊರಗಿನ ದೇಶದವರು ಕೂಡ ಬಂದು ನೋಡ್ತಾರೆ ಫ್ರೆಂಡ್ಸ್ ಇಲ್ಲಿ. ಅಷ್ಟು ಫುಲ್ ಪಬ್ಲಿಕ್ ಇರುತ್ತೆ ಇಲ್ಲಿ. ಸ್ವಲ್ಪ ಬೇಗ ಬಂದಿದ್ದೀವಲ್ಲ ನಾವು, ಪಬ್ಲಿಕ್ ಇಲ್ಲ ಜಾಸ್ತಿ. ನಿಮಗೆ ತೋರ್ಸೋಕ್ಕೋಸ್ಕರನೇ ನಾನು ಇಲ್ಲಿ ಚಾರ್ಮಿನಾರ್ಗೆ ಬಂದಿದ್ದೀನಿ ನೋಡಿ. ಯಾರು ನೋಡಿಲ್ಲ ನೋಡ್ಬೋದು. ಪ್ರತಿ ಫುಲ್ ಫುಲ್ ಕ್ಲಿಯರ್ ಆಗಿ ತೋರಿಸ್ತೀನಿ ನಿಮಗೆ. ಬ್ಯಾಕ್ ಸೈಡಿಂದ ತೋರಿಸ್ತೀನಿ ನಿಮಗೆ.
ಪಬ್ಲಿಕ್ ನೋಡಿ ಇವಾಗಿನಿಂದನೇ ಸ್ಟಾರ್ಟ್ ಆಗ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. 11:30 ಅಂತ ಟೈಮ್ ಆಗಿತ್ತು. ನಾವು ಬರೋ ತನಕ 12 ಅನ್ಕೋತೀನಿ. ಬಿಸಿಲು ನೋಡಿ ಎಷ್ಟು ಹೊಡಿತಾ ಇದೆ. ಪಬ್ಲಿಕ್ ನೋಡಿ, ಫುಲ್ ಕಮ್ಮಿ ರೇಟ್ ಸಿಗುತ್ತೆ ಪ್ರತಿಯೊಂದು ಐಟಮ್ಸ್ ಫ್ರೆಂಡ್ಸ್. ಇಲ್ಲಿ ಫಿಕ್ಸ್ ರೇಟ್ ಅಂತಲೇ ಇರುತ್ತೆ. ಈ ಚಾರ್ಮಿನಾರ್ ಹತ್ರನೇ ಕೂಡ್ಬಿಡ್ತಾರೆ ಎಲ್ಲರೂ ಪ್ರತಿಯೊಬ್ಬರು. ಅಲ್ಲಿ ಟೆಂಪಲ್ ಕೂಡ ಇದೆ ನೋಡಿ, ಅಲ್ಲಿ ದೇವರ ದರ್ಶನ ಕೂಡ ಮಾಡಿಸ್ತೀನಿ ನಿಮಗೆ.
ನೋಡಿ, ಯಾರು ನೋಡಿಲ್ಲ ಅಷ್ಟು ಚೆನ್ನಾಗಿ ಹತ್ತಿರದಿಂದನೇ ನೋಡ್ಬೋದು ಫ್ರೆಂಡ್ಸ್. ನಾನು ಮೇಲೆ ಕೂಡ ಹೋಗ್ತೀನಿ, ಅಲ್ಲಿಂದ ವಿಡಿಯೋ ಕೂಡ ಮಾಡ್ತೀನಿ ನಿಮಗೆ. ಇವಾಗ ಇಲ್ಲಿ ಹೊರಗಡೆಯಿಂದ ನೋಡಿ ಫ್ರೆಂಡ್ಸ್ ಹೆಂಗೆ ಅಂತ. ಪ್ರತಿಯೊಂದು ಕಮ್ಮಿ ರೇಟಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಅಲ್ಲಿ. ಅದಕ್ಕೆ ಪ್ರತಿಯೊಬ್ಬರು ಅಲ್ಲಿ ಹೋಗ್ತಾರೆ ಜಾಸ್ತಿ ಜನ. ಚಾರ್ಮಿನಾರ್ಗೆ ಹತ್ತಿರ ಆದವರಂತೂ ಪ್ರತಿಯೊಂದು ಐಟಮ್ ಅಲ್ಲೇ ತೊಗೊತಾರೆ ಫ್ರೆಂಡ್ಸ್. ಕಮ್ಮಿ ರೇಟ್ ಅಂದರೆ ಫಿಕ್ಸ್ ರೇಟ್ 100ಕ್ಕೆ ಪ್ರತಿಯೊಂದು ಏನೇ ಇರಲಿ 100 ಫಿಕ್ಸಲ್ಲಿ. ಆ ಥರ ಏನೇ ಕಾಸ್ಟ್ಲಿ ಇರಲಿ, ಕಾಸ್ಟ್ಲಿ ರೇಟ್ ಇರಲಿ, ಯಾವುದೇ ಇರಲಿ 100 ಫಿಕ್ಸು. ಬನ್ನಿ ಇವಾಗ ಒಳಗಡೆ ಹೋಗಿರೋ ವಿಡಿಯೋ ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಸೂಪರಾಗಿ ಕಟ್ಟಿದ್ದಾರೆ ಅಂದರೆ ನೋಡೋಕ್ಕೆ ಎಷ್ಟು ವರ್ಷ ಆಯಿತೋ ಏನೋ ಗೊತ್ತಿಲ್ಲ, ಆದರೂ ಅಲ್ಲಿ ಜನ ಕಾಣಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅಲ್ಲಿ ಹೋಗ್ತೀನಿ, ನಿಮಗೆ ತೋರಿಸ್ತೀನಿ. ಮೊದಲು ಮೇನ್ ಹೊರಗಡೆಯಿಂದ ನೋಡ್ಕೊಳ್ಳಿ, ಹೊರಗಡೆಯಿಂದ ಯಾವ ಥರ ಅಂತ ನೋಡಿ. ಇವಾಗ ಟಿವಿಯಲ್ಲಿ ಕೂಡ ತೋರಿಸ್ತಾರಲ್ವ. ಇವಾಗ ಬನ್ನಿ ಟೆಂಪಲ್ಗೆ ಹೋಗೋಣ. ಕೆಳಗಡೆ ಇಲ್ಲಿ ಚಾರ್ಮಿನಾರ್ ಹತ್ರ ಇಲ್ಲಿ ತುಳಜಾ ಭವಾನಿ ಇದ್ದಾರೆ. ಯಾರು ನೋಡಿಲ್ಲ ಕರೆಕ್ಟಾಗಿ ಅಂತ ಅವರು ನೀವು ಈ ವಿಡಿಯೋದಲ್ಲಿ ತಾಯಿಯನ್ನು ದರ್ಶನ ಮಾಡಬಹುದು, ಕಣ್ಣು ತುಂಬ್ಕೋಬೋದು ನೀವು. ಅಷ್ಟೂ ಪವರ್ಫುಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಿಜ ಇದ್ದಾರಂತೆ. ನಾವು ಕೂಡ ಹೋದ್ಬಿಟ್ಟು ಒಂದು
ಚಿಲ್ಲರ್ ಏನ್ ಮಾಡ್ರಿ, ಎಕ್ಸ್ಚೇಂಜ್ ಮಾಡ್ತೀರಿ ನೋಡ್ರಿ ಅಂತ
ನಾರಿಯಲ್ ಅಂದರೆ ಕೊಬ್ಬರಿ ತೊಗೊಂಡ್ಬಿಟ್ಟು ಹೋಗಿ ದರ್ಶನ ಮಾಡಿದ್ವಿ ನಾವು ಕೂಡ. ಅಲ್ಲಿರೋ ಪಬ್ಲಿಕ್ ಅಂದರೆ ಸ್ವಲ್ಪ ಕೂಡ ಪ್ಲೇಸ್ ಇರಲ್ಲ ಫ್ರೆಂಡ್ಸ್, ಅಷ್ಟು ಪಬ್ಲಿಕ್ ಇರುತ್ತೆ.
ಗಿರಾಕ್ ಬರ್ತೇವೆ ನಂಬಲ್ಲಿ ಹಿಂಗಿಲ್ಲ, ಅರ್ಧ ಗಂಟೆ ಗಿರಾಕ್ ಬಂತಂದ್ರೆ ಯಾನ್ ಕುಳ್ಳಿ ಹೇಳ್ರಿ.
ದೇವರ ದರ್ಶನ ಕೂಡ ಇಲ್ಲಿ ಲಕ್ ಅನ್ಕೋತೀನಿ, ನಂದು ಲಕ್ ಅನ್ಕೋತೀನಿ.
ನಾ ಹೋಟೆಲ್ ಈಗ ತಂದೆ ಹೋಗಿ ಅರ್ಧ ಮಿನಿಟ್ ಬೇಕಿಲ್ಲ ನಮ್ ನಂಬಲ್ಲಿ ಇದ್ದೋದ್ರಿ.
ದರ್ಶನ ಆಯಿತು. ಇವಾಗ ಹೊರಗಡೆ ಟೆಂಗ್ ಹೊಡಿತಾ ಇದ್ದೀವಿ. ಇವಾಗ ಇನ್ನೂ ಸ್ವಲ್ಪ ಜನ ಇದ್ದಾರೆ ಅಂತ ಸ್ವಲ್ಪ ದರ್ಶನ ಮಾಡಿಕೊಂಡು ಟೆಂಗ್ ಹೊಡೆದು ಇನ್ನೂ ಸ್ವಲ್ಪ ಸ್ವಲ್ಪ ಬೇಡ್ಕೊಳ್ಳೋದಿದೆ, ಅದಕ್ಕೋಸ್ಕರ ಅಲ್ಲಿ ಕೂತಿರ್ತೀವಿ. ಸ್ವಲ್ಪ ಪಬ್ಲಿಕ್ ಇದ್ದಾರೆ ಅಲ್ವಾ ಅಲ್ಲಿ. ಎಷ್ಟು ಕ್ಲಿಯರಾಗಿ ನಿಮಗೆ ತಾಯಿಯ ಮೂರ್ತಿ ತೋರಿಸಿ ನೋಡಿ ವಿಡಿಯೋ ತೆಗ್ದಿದ್ದೀನಂದರೆ ಅಲ್ಲಿಂದನೇ ಕೈ ಮುಗಿಬೇಕು ನೀವು, ಅಷ್ಟು ಸೂಪರ್ ಪವರ್ಫುಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಪಬ್ಲಿಕ್ ಇವಾಗ ನಾನು ನೋಡಿ ಶಾಕ್ ಆಗ್ತಾನೆ ಇದ್ದೀನಿ ಫ್ರೆಂಡ್ಸ್, ಅಷ್ಟು ಪಬ್ಲಿಕ್ ಇರುತ್ತೆ. ನಾನು ವಿಡಿಯೋ ನಿಮಗೆ ಕ್ಲಿಯರಾಗಿ ಕಾಣಿಸ್ಬೇಕಂತಲೇ ಪಬ್ಲಿಕ್ ಇಲ್ಲ ಅನ್ಕೋತೀನಿ, ಅಷ್ಟು ಅದೇ ಥರ ಅನ್ನಿಸ್ತಾ ಇದೆ. ಅಷ್ಟು ಲಕ್ಕಿ ಫುಲ್ ಪವರ್ಫುಲ್ ತಾಯಿಯವರು ನೀವು ನೋಡಿ. ಆದರೂ ನಾನು ಕ್ಲಿಯರಾಗಿ ಶೂಟ್ ಮಾಡ್ತಾಯಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ನೋಡಿ ತಾಯಿ ಕೂಡ. ಎನಿ ಟೈಮ್ ಅಲ್ಲಿ ಪೊಲೀಸರು ಅಲ್ಲೇ ಇದ್ಬಿಡ್ತಾರೆ ಫ್ರೆಂಡ್ಸ್. ಏನು ಪ್ರಾಬ್ಲಮ್ ಆದರೆ ನೋಡ್ಕೊಳ್ಳಿಕ್ಕೆ ಅಲ್ಲಿ ಪ್ರತಿಯೊಬ್ಬರು ಒಂದು ಇಲ್ಲಿಲ್ಲ ಅಂದ್ರೆ ಒಂದು 20 ಜನ ಪೊಲೀಸ್ ಅಂತೂ 100% ಇರ್ತಾರೆ ಫ್ರೆಂಡ್ಸ್. ಅಲ್ಲಿ ಚಾರ್ಮಿನಾರ್ ಹತ್ರ, ಇಲ್ಲಿ ಟೆಂಪಲ್ ಹತ್ರ 4 ಜನ ಕೂಡ್ತಾರೆ. ಅಲ್ಲಿ ಪೂರ್ತಿ ಪಬ್ಲಿಕ್ ಅಲ್ಲಿ ಎಷ್ಟು ಇರುತ್ತೆ ನೋಡಿ, ಅಲ್ಲಿ ಪ್ರತಿಯೊಬ್ಬರು ನಿಂತು ಬಿಡ್ತಾರೆ. ತಾಯಿಯ ದರ್ಶನ ಅಂತೂ ಆಯ್ತು. ಇವಾಗ ಮುಂದೆ ನೋಡೋಣ ಬನ್ನಿ ಯಾವ ಥರ ಅಂತ. ಇವಾಗಲಿಂದನೇ ಸ್ಟಾರ್ಟ್ ಮಾಡಿದಾರೆ ನೋಡಿ ಫ್ರೆಂಡ್ಸ್. ಏನೇನು ಅಂದರೆ 100 100 100 ಅಂತ ನಿಮಗೆ ಕೇಳಿಸ್ತಾ ಇದೆಯಲ್ವಾ? ಪ್ರತಿ ಒಂದು ಏನೇ ತಗೊಳ್ಳೋದಿದ್ರು 100 100 ಅಂತಲೇ ಇರುತ್ತೆ ಅಲ್ಲಿ. ಏನೇ ಒಂದು ಬಲೂನ್ಸ್ ತೊಗೊಳ್ಳೋದಿದ್ರು 100 ಅಂತ ಫಿಕ್ಸೇ ಇದೆ ಇಲ್ಲಿ. ನಾವು ಫೋಟೋ ಅಂದರೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಫೋಟೋ ಇಳಿಸ್ಕೊಂತ ಇದ್ದೀವಿ.
ಸೀದಾ ಇಳಿಸ್ಲಾ ಆಟ.
ಅಲ್ಲಿ ಪಬ್ಲಿಕ್ ಇರ್ತಾ ಇದ್ದಾರೆ. ಅಲ್ಲಿ ಯಾವ ಒಂದು ಸ್ವಲ್ಪ ಕೂಡ ಹೀಗೆ ನಿಂತ್ಬಿಟ್ಟಿದ್ದಾರೆ, ಈಗ ಮಧ್ಯದಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗಿ ನಿಂತಿದ್ವಿ.
ಇಳಿಸ್ಲಾ?
ನೋಡಿ ಹೆಂಗೆ ಫೋಟೋ ತಗೋತಾವ್ರೆ ಅಲ್ಲಿ
ಆಡ್ದಾರ ಇಳಿಸ್ಕೋತಾರೆ, ಇದನ್ನ ಇಳಿಸ್ಕೊ ಆರಿ ನಿಂಗೆ ಸಮಾಧ.
ನೋಡಿ. ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಕಣ್ ತುಂಬ್ಕೋಬೋದು ಫ್ರೆಂಡ್ಸ್, ಅಷ್ಟು ಸೂಪರ್ ಅಂದರೆ ಸೂಪರ್.
ಪೂರಾ ಹೊಂಟಿಲ್ಲ, ಅರ್ಧನೇ ಹೊಂಟು ಅದಕ್ಕೆ.
ನಾನು ಹತ್ತಿರ ಹೋಗಿದ್ದೀನಿ ಇದಕ್ಕೂ ಮುಂಚೆ ಕೂಡ ಹೋಗಿದ್ದೀನಿ, ಆದರೆ ವಿಡಿಯೋ ತೆಗ್ದಿರಲಿಲ್ಲ.
ಇನ್ನ ಹಿಂದಕ್ಕೆ ಹೋಗ್ಬೇಕು
ನೋಡಿ ಎಷ್ಟು ಚೆನ್ನಾಗಿ ಅವು ಪರ್ಸ್ಗಳು ಕೂಡ ಅಷ್ಟು ಚೆನ್ನಾಗಿದೆ. ಅದು ಪ್ರತಿಯೊಂದು 100 ನೋಡಿ, ಏನೇ ತಗೊಳ್ಳೋದಿದ್ರು ಕೂಡ 100.
ಈಗ. ಅಕ್ಕ.
ಹಸ್ಬೆಂಡ್ ವಿಡಿಯೋ ತೆಗಿತಾ ಇದ್ರು, ನಾನು ಈ ಕಡೆ ನಿಮಗೆ ತೋರಿಸ್ಲಿಕ್ಕೋಸ್ಕರ. ನೋಡಿ ಸುತ್ತಮುತ್ತ ನೋಡಿ, ಇಲ್ಲಿ ಶೂಟಿಂಗ್ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಫೇಮಸ್ ಅಂತ ಹೇಳ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಕಡೆ ಎಲ್ಲ ಹೋಗಿ ತೋರಿಸ್ತೀನಿ ನಿಮಗೆ. ಈ ಕಡೆ ಹೊರಗಡೆ ಬಂದು ತೋರಿಸ್ತಾ ಇದ್ದೀನಿ. ಇವಾಗ ಹೊರಗಡೆ ಒಳಗಡೆ ಇವಾಗ ಚಾರ್ಮಿನಾರ್ ಒಳಗಡೆ ಹೋಗೋ ವಿಡಿಯೋ ಕೂಡ ಇದೆ. ಆ ವಿಡಿಯೋ ಕೂಡ ನಿಮಗೆ ನಾಳೆ ಬರುತ್ತೆ. ಇವಾಗ ಇಷ್ಟರಲ್ಲಿ ಎಂಡ್ ಮಾಡ್ತೀನಿ. ಹೊರಗಡೆ ಅಂತ ತೋರಿಸೋಣ ಅಂತ ಸುತ್ತಮುತ್ತ ತಿರುಗಿಬಿಟ್ಟು ವಿಡಿಯೋ ಮಾಡಿದ್ದೀನಿ. ಇವಾಗ ನಾಳೆ ಚಾರ್ಮಿನಾರ್ ಒಳಗಡೆ ಹೋಗಿದ್ವಲ್ಲ, ಆ ವಿಡಿಯೋ ಬರುತ್ತೆ.
ಗ್ಲಾಸರು ಚಂದ ಕಾಣ್ತದೆ.
ಹಾಗೆ ಯಾರೆಲ್ಲ ಹೊಸದಾಗಿ ನೋಡಿದ್ರ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.